Hi everyone, welcome back to Kavyashivdaskannadavlog.
Satyabhame Satyabhame ಕೋಪವೇನೆ ನನ್ನಲ್ಲಿ.
So ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವಾಗ ರೆಡಿಯಾಗಿ ಮಂಡ್ಯಕ್ಕೆ ಹೋಗ್ತಾ ಇದ್ದೀವಿ. ಏನಕ್ಕಪ್ಪ ಅಂದರೆ ಇವತ್ತು ಹೊನ್ನು ಬರ್ಡೇ. ಸೊ ಇನ್ನು ಅವ್ರನ್ನ ಬನ್ನಿ ಅಂತ ಹೇಳಿದ್ವಿ, ಬಟ್ ಅವನು ಸ್ಕೂಲ್ಗೆ ಹೋಗೋದ್ರಿಂದ, ಅಕ್ಕನೂ ಕೆಲ್ಸಕ್ಕೆ ಹೋಗೋದ್ರಿಂದ ಸೊ ರಜಾ ಇಲ್ಲ ಅಂದರು. ಸೊ ಅದಕ್ಕೆ ನಾವೇ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ, ನಾನು ಶಿವಿಬ್ರು ಕೂಡ. ಸೊ ಒಂದು simple short top and jeans ಹಾಕೊಂಡು ರೆಡಿ ಆಗಿದ್ದೀನಿ ಸಿಂಪಲ್ಲಾಗಿ. ಸೊ ಇವಾಗ ಹೊರಡಬೇಕು. ಅವನು ಕೂಡ ಸ್ಕೂಲ್ ಹತ್ರ ಹೋಗಿ ಕೇಕ್ ಕಟ್ಟಿಂಗ್ ಎಲ್ಲ ಮುಗಿಸ್ಕೊಂಡು ಆಮೇಲೆ ಬರ್ತಾನೆ. ಅಷ್ಟೊತ್ತಿಗೆ ನಾವು ಕೂಡ ಹೋಗೋಣ ಅಂತ ಅಂದ್ಬಿಟ್ಟು ರೆಡಿಯಾಗಿ ಹೊರಟಿದ್ವಿ. ಇನ್ನು ಬೈಕಲ್ಲಿ ಹೋಗೋದಾ ಕಾರಲ್ಲಿ ಹೋಗೋದಾ ಅಂತ ಗೆಸ್ ಮಾಡಿಲ್ಲ. ಇನ್ನು ಇವಾಗ ವೆದರ್ ನೋಡಿದ್ರೆ ಒಂದೊಂದ್ಸಲ ಮಳೆ ಬರ್ತಾ ಇರುತ್ತೆ. ಸೊ ಅದಕ್ಕೆ ಕಾರಲ್ಲಿ ಹೋಗೋಣ ಅಂತ ಅನ್ಕೊಂಡಿದ್ವಿ. ನೋಡ್ಬೇಕು ಎಂತ್ರಲ್ಲಿ ಹೋಗ್ತೀವಿ ಅಂತ. ಸೊ ಬನ್ನಿ, ನಿಮ್ಮನ್ನು ಕೂಡ ಜೊತೆಲಿ ಕರ್ಕೊಂಡು ಹೋಗ್ತೀನಿ. ಇನ್ನು ಯಾರು Kavyashivdaskannadavlog ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ನ ಮಾಡಿ. ಇವತ್ತಿನ ದಿನ ಹೇಗಿರುತ್ತೆ ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇನ್ನು ಮನೆಗೆ ಹೋಗೋದಾ, ಮನೆಗೆ ಹೋಗಿ ಕೇಕ್ ಕಟ್ಟಿಂಗ್ ಮಾಡ್ಸೋದಾ, ಇಲ್ಲಾಂದ್ರೆ ಯಾವುದಾದ್ರೂ ರೆಸಾರ್ಟ್ ಇಲ್ಲ ರೆಸ್ಟೋರೆಂಟ್ ಈ ರೀತಿ ಹೋಗೋದಾ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಸೊ ಆಚೆ ಕಡೆನೇ ಹೋಗಿ ಅಲ್ಲೇ ಕೇಕ್ ಕಟ್ಟಿಂಗ್ ಮಾಡಿಸಿ ಚೆನ್ನಾಗಿ ಊಟ ಮಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಬನ್ನಿ, ಏನು ಪ್ಲ್ಯಾನಿಂಗು ಅಂತ ವಿಡಿಯೋದಲ್ಲಿ ಹಂಗೆ ಹೋಗ್ತಾ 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 ಅಪ್ಡೇಟ್ ಮಾಡ್ತೀನಿ. ವಿಡಿಯೋನೆಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ನ ಮಾಡಿ. ಒಂದು ಬರ್ತಡೇ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಂತೂ ಹೆವಿ ಗಾಳಿ ಬರ್ತಾ ಇದೆ. ನಮ್ಮ ಮನೆ ಹತ್ರ ಇಷ್ಟೊಂದು ಮರಗಳಿರೋದಕ್ಕೆ ಅದಕ್ಕೂ ಸೌಂಡ್ ಅಂತೂ ಜಾಸ್ತಿ, ಗಾಳಿನೂ ಅಷ್ಟೇ ಅಷ್ಟೇ ಏನು ಜೋರಾಗಿ ಬೀಸ್ತಿದೆ. ಬಟ್ ನೋಡೋಕ್ಕೆ ಒಂಥರ ಚಂದ ಈ ರೀತಿ, ಅದರಲ್ಲೂ ಮನೆ ಮುಂದೆಗಡೆ ಈ ರೀತಿ ಇದ್ರೆ ಎಷ್ಟು ಚಂದ ಅಲ್ಲ. ಸೊ ನಮ್ಮ ತುಳಸಿ ಗಿಡ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಗಿಡಕ್ಕೆ ಇವಾಗಂತೂ ನೋಡಿ ಇಂಥ ದುಂಬಿಗಳೇ ಜಾಸ್ತಿ ಆಗ್ಬಿಟ್ಟೈತೆ. ಎಲ್ಲ ಹೂವುಗಳನ್ನೂ ಕೂಡ ಹಿಂಗೆ ತಿನ್ಕೊಂಡು ತಿನ್ಕೊಂಡು ಹಾಳು ಮಾಡ್ಬಿಡ್ತೈತೆ ಎಲ್ಲ. ಒಂದೊಂದು ಹೂದಲ್ಲಂತೂ ಎಷ್ಟೆಷ್ಟಾಯ್ತು. ನನ್ ಟೆಡಿ ಬೇರು ನೋಡ್ರಿ ಹೆಂಗ್ ಆಡ್ತಾವನ ಅದನ್ನ ಎತ್ಕೊಂಡು. ರಾಕಿ ಎತ್ಕೊ ಬರ ಇಲ್ಲಿ, ಬೇಕಾ ಹೋದೆ? ಹಾ ಎಲ್ಲ ಕೊಡಿಲಿ, ಎತ್ಕೊ ಬಲ್ಲಿ, ಎತ್ಕೊ ಬಾ ಅದ್ನ, ಎತ್ಕೊ ಬಾ, ಎತ್ಕೊ ಬಾ. ಅಯ್ಯೋ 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 ಸುಬ್ಬ ಬಾ, ಹೋಗೋಣ ಹೋಗೋಣ ಬಾ, ಬಾ ಹೋಗೋಣ. ಬರ್ತೀಯಾ? ಬರ್ತೀಯ ಅನ್ನೋ ಬರ್ಡೇಗೆ? ಬರ್ತೀಯಪ್ಪ ಅನ್ನೋ ಬರ್ಡೇಗೆ? ಬಾ ಹೋಗೋಣ. Thanks ಕೊಡು ರಾಕಿ, ಇಲ್ಲಿ thanks ಕೊಡು, ಕರ್ಕೊಂಡು ಹೋಗ್ತೀನಿ. ಕೊಡಲ್ವಾ? ಓಕೆ ಬಾಯ್ ಬಾಯ್, ನಾನು ಹೋಗ್ತೀನಿ, ಬಾಯ್ ಬಾಯ್.
ಗೈಸ್, ಇವಾಗ ಹೋಗ್ತಾ ಇದ್ದೀವಿ. ಇನ್ನೇನು ಹಲ್ಗೂರ್ ಹತ್ರ ಇದ್ದೀವಿ, ಕಾರಲ್ಲೇ ಹೋಗ್ತಾ ಇದ್ದೀವಿ. ಹೆಂಗೋ ಕಾರ್ ಎತ್ಕೊಂಡಿದ್ದೆ ಸರಿ ಹೋಯ್ತು. ಹಂಗೆ ಬರ್ತಾ ಮಳೆನೇ ಸ್ಟಾರ್ಟ್ ಆಗ್ಬಿಟ್ಟಿತ್ತು. ಸೊ ರಾಕಿನ ಕರ್ಕೊತಾ ಇಲ್ಲ, ಅಮ್ಮ ಇನ್ನೇನೋ ಬರ್ತಾ ಇದ್ದೀನಿ ಅಂತ. ಸೊ ಇನ್ನೇನಕ್ಕೆ ಸುಮ್ಮನೆ ಅವ್ನು ಬೇರೆ ಪಾಪ, ಅವನಿಗೆ ಸುಮ್ಮನೆ ಹಿಂಸೆ ಆಗುತ್ತೆ. ಅಲ್ಲೆಲ್ಲ ನಾವು ಇದ್ದಾಗ ಒಬ್ಬನೇ ಇರಬೇಕು ಅವನು ಅಂತ ಅಂದ್ಬಿಟ್ಟು ಸುಮ್ಮನೆ ಆದ್ವಿ. ಸೊ ಈಗ ಹೊರಡ್ತಾ ಇದ್ದೀವಿ. ಸೊ ಬನ್ನಿ ಹೋಗೋಣ. ವಿಘ್ನೇಶ್ವರ. ಸೊ ಇವಾಗ ಮಂಡ್ಯಕ್ಕೆ ಬಂದ್ವಿ. ಒನ್ನೂ ಕೂಡ ಬಂದಿದ್ದಾನಂತೆ ಇದ್ರಿಂದ ಸ್ಕೂಲಿಂದ. ಸೊ ಇವಾಗ ಅಕ್ಕವ್ರ ಮನೆ ಹತ್ರ ಹೋಗ್ಬಿಟ್ಟು ಅಕ್ಕ ಬಾವ ಎಲ್ಲರೂ ಕೂಡ ರಜಾ ಹಾಕೊಂಡಿದ್ದಾರೆ, ಇನ್ನೇನು ನಾವು ಕೂಡ ಬರ್ತಿದ್ವಲ್ಲ ಅಂತ. ಸೊ ಇನ್ನು ಅವ್ರ ಜೊತೆನೆ ಯಾವ್ದಾದ್ರು ಹೋಟೆಲ್ಗೆ ಹೋಗೋಣ ಅಂತ ಅನ್ಕೊಳ್ತಾ ಇದೀವಿ. ಸೊ ಬನ್ನಿ ಹೋಗೋಣ. ಇವಾಗ ಇಲ್ಲೇ ಏನೋ ಮಂಡ್ಯದ ಹತ್ರ RTO office ಹತ್ರ ಏನೋ ಶಿವಕ್ಕೆ ಸ್ವಲ್ಪ ಕೆಲಸ ಇತ್ತು. ಸೊ ಅದಕ್ಕೆ ಅವ್ರು ಅಲ್ಲಿ RTO ಆಫೀಸ್ಗೆ ಹೋದ್ರು. ನಾನು ಇವಾಗ ಸುಮ್ಮನೆ ಕುಂತಿದ್ದೀನಿ. ಸೊ ಇವಾಗ ಅವನು ಕೂಡ ಮನೆಗೆ ಬಂದಿದ್ದಾನೆ. ಇವಾಗ ಹೋಗಿ ಅವನು ಕೂಡ ಜೊತೆಲಿ ಕರ್ಕೊಂಡು ಹೋಗ್ಬೇಕು. ಅದಕ್ಕೆ ಇನ್ನೂ ಗಿಫ್ಟು ಕೂಡ ಏನೂ ತಗೊಂಡಿಲ್ಲ. ನಾವು ಸೈಕಲ್ ಕೊಡ್ಸೋಣ ಅಂತ ಅನ್ಕೊಳ್ತಾ ಇದ್ವಿ. ಬಟ್ ಅವನಿಗೆ ಸೈಕಲ್ ಅಕ್ಕ ಬೇಡ ಅಂತಿದ್ದಾರೆ, ಸುಮ್ಮನೆ ಅವನ್ನೆಲ್ಲ ತುಳಿ ಎಲ್ಲ ವೇಸ್ಟ್ ಆಗುತ್ತೆ ಅಂತ. ಸೊ ಬಟ್ಟೆ ಕೊಡ್ಸೋಣ ಅಂತ ಅನ್ಕೊಂಡಿದ್ದೀನಿ. ಅವ್ರನ್ನೇ ಒಂದನ್ನೇ ಜೊತೆಲಿ ಕರ್ಕೊಂಡೋಗಿ ಅವ್ನಿಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನೇ ಕೊಡ್ಸೋಣ ಅಂತ ನೋಡೋಣ. ಇನ್ನು ಏನು ಕೊಡ್ಸೋದು ಅಂತ ಅನ್ಕೊಳ್ಳಿಲ್ಲ. ಮತ್ತೆ ಕೇಕ್ ಬೇರೆ ತಗೋಬೇಕು. ಸೊ ಇನ್ನು ಕೇಕೆಲ್ಲ ತಗೊಂಡು ಆಮೇಲೆ ಹೋಗಿ ಕೇಕೆಲ್ಲ ತಗೊಂಡು ಆಮೇಲೆ ಹೋಗಿ ಕೇಕ್ ಕಟ್ ಮಾಡಿಸಿ ಯಾವುದಾದ್ರೂ ಹೋಟೆಲ್ಗೆ ಹೋಗೋಣ ಅಂತ. ಸೊ ಬನ್ನಿ ಹೋಗೋಣ.
RTOದಲ್ಲಿ ಕೆಲಸ ಮುಗಿಸ್ಕೊಂಡು ಶಿವನು ಕೂಡ ಬರ್ತಾ ಇದ್ದಾರೆ ನೋಡಿ. ಇನ್ನು ಇವತ್ತು ಕೂಡ ಕೆಲಸ ಮುಗೀತು. ಇವಾಗ ಅಕ್ಕವ್ರ ಮನೆಗೆ ಹೊರಡೋಣ ಬನ್ನಿ, ಅವರು ಕೂಡ ವೇಟ್ ಮಾಡ್ತಾ ಇದ್ದಾರೆ. ಸೊ ಬೇಗ ಹೋಗ್ಬೇಕು.
ಇನ್ನು ಬಂದ ಅಕ್ಕ
ಸ್ವೀಟ್ ಕೊಡಕ್ಕೆ
ಯಾವ ಕಡೆಯಿಂದ ಬರ್ತೀವಲ್ಲ ಬನ್ನಿ.
ಬರ್ತೀರಾ ಮನೆಗೆ ನಿಜವಾಗ್ಲೂನು?
ಹ್ಯಾಪಿ ಬರ್ಡೇ ಅವನು. ಎಲ್ಲ ಹೋಗಿ ಚಡ್ಡಿ ಹಾಕೊಂಡ್ಬಿಟ್ಟಿದ್ಯಾ ಯಾಕೆ?
ಪ್ಯಾಂಟ್ ಎಲ್ಲ ಕಾಸ್ಟ್ಲಿ ಅಂತ, ಚೆನ್ನಾಗ್ ಗಾಳಿ ಅಲ್ಲಿ ಅಂತ ಅಲ್ಲಪ್ಪ.
ವಾ, ನಿಮ್ಮ ಅಮ್ಮ ಟೀ ಶರ್ಟ್ ಮಾತ್ರ ಮಾಡೋದ್ ಬಿಡಲ್ತು. ಸ್ಕೂಲ್ಗೂ ಹಿಂಗೆ ಹೋಗಿದ್ನಾ?
ಹೋಗಿದ್ ಬಂದಿದೆ, ಈಗ ಈಗ ಬಂದಿದ್ದು.
ಅಲ್ಲ, ಹಿಂಗೆ ಹೋಗಿ ಕಳ್ಸಿದ್ರಾ?
ಇದೇ ಬರ್ತಡೆ ಡ್ರೆಸ್ಸು.
ಅದೇನೋ ಒಂದು ಬರ್ಡೇ ಡ್ರೆಸ್ಸು.
ಅದೇ ಬೇಕು ಅಂತ ನಿಂತ್ಕೊಂಡ, ನೆಟ್ಟಿಡ್ಬೇಕು ನೆಟ್ಟಿಡ್ಬೇಕು, ಶ್ರೀನಿವಾಸ ಅಣ್ಣ ತರ್ಬೇಕು ಅಂತ.
ಎಲ್ಲ ಶ್ರೀನಿವಾಸನ ಸ್ಕೂಲ್ ಹೊಂಟದ್ನಾ? ಇರ್ಸ್ಕೋಬೇಕ್ ತಾನೆ, ಇರ್ಸ್ಕೋಬೇಕ್ ತಾನೆ. ಎಲ್ಲಿ ಅಪ್ಪ?
ಅಪ್ಪ ಗೊತ್ತಾಯ್ತೆ, ಈಗ ಬಂದ್ರಲ್ಲ.
ಅಕ್ಕ ಅವ್ರ ಮನೆಗೆ ಹೋಗಿ ಅಕ್ಕ ಒಂದು ಭಾವ ಎಲ್ಲರೂ ಕೂಡ ಬಂದರು. ಅವ್ರನ್ನೂ ಕೂಡ ಕರ್ಕೊಂಡು ಇವಾಗ ಬೇಕ್ರಿಲಿ ಒಂದು ಸಿಂಪಲ್ ಕೇಕ್ ತಗೊಳ್ಳೋಣ, ಕೇಕ್ ಕಟ್ ಮಾಡಿಸೋಣ ಅಂತ ಅಂದ್ಬಿಟ್ಟು ಕೇಕ್ ತಗೊಳಕ್ ಬಂದ್ವಿ. ಇವಾಗ ಕೇಕೆಲ್ಲ ತಗೊಂಡು ಇಲ್ಲೇ ನಿಯರಲ್ಲಿ ಒಂದು ಹೋಟೆಲ್ ಇದೆಯಂತೆ, ಚೆನ್ನಾಗಿದೆಯಂತೆ, ಸೀಸನ್ಸ್ ಅಂತ. ಸೊ ಗ್ರೀನರಿ ಎಲ್ಲ ತುಂಬಾ ಚೆನ್ನಾಗಿತ್ತು. ಸೊ ಅದಕ್ಕೆ ಅಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಇವಾಗ ಹೊರಡ್ತಾ ಇದ್ದೀವಿ ನೋಡಿ. ಇದೇ ಆ ಪ್ಲೇಸು, ಎಷ್ಟು ಚೆನ್ನಾಗಿದೆ ಅಲ್ವಾ. ಆಚೆಗಡೆನೂ ಗ್ರೀನರಿ, ಒಳಗಡೆ ಅಂತೂ ಫುಲ್ ಎಲ್ಲ ಗ್ರೀನರಿ, ತುಂಬಾ ಚೆನ್ನಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಫೋಟೋಸ್ ವೀಡಿಯೋಸ್ಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡೋಕ್ಕೂ ಅಷ್ಟೇ ಬೆಸ್ಟ್ ಪ್ಲೇಸ್.
ಬಟ್ ಫುಡ್ಡಲ್ಲಿ ಒಂದು ಸ್ವಲ್ಪ ಆವ್ರೇಜ್ ಆಗಿತ್ತು ಅಷ್ಟೇ. ಅದನ್ನು ಬಿಟ್ಟರೆ ಪ್ಲೇಸ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಸೊ ನೋಡಿ, ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ಎಷ್ಟು ಗ್ರೀನರಿಯಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ವಾಕಿಂಗ್ ಹೋಗ್ಬೇಕಾದ್ರೆ, ನಡ್ಕೊಂಡು ಹೋಗ್ಬೇಕಾದ್ರೆ ಎಷ್ಟು ಗ್ರೀನರಿಯಾಗಿ ಚೆನ್ನಾಗಿ ಮಾಡಿದ್ದಾರೆ. ಸೊ ತುಂಬಾನೇ ಚೆನ್ನಾಗಿದೆ ಪ್ಲೇಸ್ ಅಂತೂ. ಸೊ ಬನ್ನಿ ಇವಾಗ ಒಳಗಡೆ ಹೋಗೋಣ.
ಇಲ್ಲಿ ಚೆನ್ನಾಗಿ ಕಾಣಿಸುತ್ತೆ, ಇಲ್ಲಾಂದ್ರೆ ಬೆಳಕಿರುತ್ತಲ್ಲ ಇಲ್ಲಿ. ಒಂದ್ಸಲ
ಅಷ್ಟು ಹಾಕೋಬಾರ್ದು ಈಟು.
ಒಂದು ಸ್ವಲ್ಪ ಸ್ವಲ್ಪ ಹಾಕೋಬೇಕು.
ತಿನ್ನು, ಚೆನ್ನಾಗಿ ಕಡಿತೆ ಬಿಡು.
ತಿನ್ನೋದ್ರಲ್ಲೇ ಅವನೇ. ಕೈಯಾಕ ನಿಂತ್ಕೋತಿಲ್ಲ, ಹಂಗ ನಿಂತ್ಕೋ ಇಬ್ರ ಮೇಲೆ. ಏ ಓ ಶೂರ ಇಲ್ಲ ನೋಡು. ಏ ಇಲ್ಲಿ ಒಂದು ನಮ್ಮ ಮೇಲೆ ಕೈ ಹಾಕೊಂಡು ನಿಂತ್ಕೋತಿಲ್ಲ, ಶೋಲ್ಡರ್ ಮೇಲೆ ಆ ಥರ ಹಾಕೊಂಡು ನಿಂತ್ಕೋ, ಅತ್ತೆ ಮೇಲೆ ಮಮ್ಮನ ಮೇಲೆ.
ಹಿಂಗೆ.
ಬಾಯ್ ನಿಲ್ಸ. ಸ್ಮೈಲ್.
ಇರೆ ಇರೆ.
ಇಲ್ಲ ಇಲ್ಲ ಇಲ್ಲ.
ಏ ತಿನ್ಸ ತಿನ್ಸ.
ಹಾ, ಸಾಕು ತಿನ್ಸೋದು.
ಹಾ, ಇಲ್ಲಿ ನೋಡು.
ಸೊ ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಕೇಕ್ ಕಟ್ಟಿಂಗ್ ಎಲ್ಲ ಮಾಡಿಸ್ಕೊಂಡ್ವಿ. ಸೊ ಊಟನೂ ಅಷ್ಟೇ ಏನು ಅಷ್ಟೊಂದು ಟೇಸ್ಟ್ ಆಗಿರ್ಲಿಲ್ಲ. ಫಸ್ಟ್ ಅಕ್ಕವರೆಲ್ಲ ಹೋಗಿದ್ದಾಗ ಟೇಸ್ಟ್ ಚೆನ್ನಾಗಿತ್ತಂತೆ, ಇವಾಗೇನೋ ಭಟ್ರು ಚೇಂಜ್ ಆಗ್ಬಿಟ್ಟು ಟೇಸ್ಟ್ ಸ್ವಲ್ಪ ಕಮ್ಮಿ ಇತ್ತು. ಸೊ ಇನ್ನು ಊಟ ಮುಗಿಸ್ಕೊಂಡು ಕೇಕ್ ಕಟ್ಟಿಂಗ್ ಮಾಡಿಸಿ, ಹಾಗೇನೆ ನಾನು ಫಸ್ಟೇ ಹೇಳಿದ್ನಲ್ಲ, ಪ್ಲೇಸ್ ಮಾತ್ರ ಸಖತ್ತಾಗಿತ್ತು, ಸುತ್ತ ಫುಲ್ಲು ಗ್ರೀನರಿ. ಸೊ ಅದಕ್ಕೆ ಇನ್ನು ಇಂಥ ಗ್ರೀನರಿ ನೋಡಿದ್ಮೇಲೆ ನಾವು ಒಂದಷ್ಟು ಫೋಟೋಸ್ ವೀಡಿಯೋಸ್ ಮಾಡ್ಕೊಳ್ದೇ ಇರ್ತೀವ. ಒಂದಷ್ಟು ಫೋಟೋಸ್ ತಕೊಂಡು ಹಾಗೇನೆ ವೀಡಿಯೋಸ್ ಎಲ್ಲ ಮಾಡ್ಕೊಂಡು ನೆಕ್ಸ್ಟ್ ನಾವು ಅಲ್ಲಿಂದ ಅಕ್ಕವ್ರ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಡ್ತಿದ್ವಿ. ಇನ್ನು ಅಕ್ಕ ಮನೆಗೆ ಬರ್ತಿದ್ದೆ, ಅರ್ಶಿನ ಕುಂಕುಮ ಕೊಡ್ತೀನಿ, ಏನಾದರೂ ತಕೋ ಡ್ರೆಸ್ಸು ಇಲ್ಲ ಸೀರೆನಾ ಅಂತ ಅಂದರು. ಸರಿ ಅಂತೇಳಿ ಅಲ್ಲೇ ಮಂಡ್ಯದಲ್ಲಿ ಒಂದು ಶಾಪ್ಗೆ ಹೋಗಿದ್ವಿ. ಸೊ ಅಲ್ಲಿ ಒಂದು ಡ್ರೆಸ್ ತಗೊಳ್ಳೋಣ ಅಂತ ನೋಡಿದೆ, ಬಟ್ ಡ್ರೆಸ್ಸಲ್ಲಿ ಅಷ್ಟೊಂದು ಇಷ್ಟ ಆಯಿತು, ಬಟ್ ತುಂಬಾನೇ ಕಾಸ್ಟ್ಲಿ ಅಂತ ಅನ್ನಿಸ್ತು. ಅದಕ್ಕೆ ಸೀರೆನೇ ನೋಡೋಣ ಅಂತ ಅಂದ್ಬಿಟ್ಟು ಮೈಸೂರು ಕ್ರೇಪ್ ಸೀರೆಲೇ ನೋಡಿದ್ವಿ. ಇನ್ನು ಮನೆಗೆ ಹೋಗಿ ಒಂದಷ್ಟೊತ್ತು ಮಾತಾಡ್ಕೊಂಡು ಕುಂತಿದ್ದು. ನೆಕ್ಸ್ಟ್ ಇನ್ನು ನಾವು ಹೊರಡಕ್ಕೆ ಟೈಮ್ ಆಗತ್ತಲ್ಲ, ಮಳೆ ಬೇರೆ ಬರ್ತಿತ್ತು ಅಂತೇಳಿ ಹೊರಡೋಣ ಅಂತ ಅಂದ್ಬಿಟ್ಟು ರೆಡಿ ಆದ್ವಿ. ಇನ್ನು ಅಕ್ಕನೂ ಕೂಡ ಅರ್ಶಿನ ಕುಂಕುಮ ಹಾಗೇನೆ ಮನೇಲಿ ಲಾಡು ಮತ್ತೆ ಬೂಂದಿ ಖಾರ ಎಲ್ಲ ಮಾಡಿದ್ರಂತೆ ಒಂದು ಬರ್ಡೇ ಅಂತ. ಸೊ ಅಪ್ಪ ಅಮ್ಮ ಬಂದಿರ್ಲಿಲ್ವಲ್ಲ, ಇನ್ನು ಅವ್ರಿಗೆ ನಮ್ಗೆ ಎಲ್ಲ ಅಂತ ಅಂದ್ಬಿಟ್ಟು ಸ್ವೀಟು ಮತ್ತೆ ಅದು ಅರ್ಶಿನ ಕುಂಕುಮ ಎಲ್ಲಾನು ಕೂಡ ಕೊಟ್ರು. ಇನ್ನು ನಾವು ಕೂಡ ಈಸ್ಕೊಂಡು ಅವ್ರಿಗೆಲ್ಲ ಬಾಯ್ ಹೇಳಿ ಮತ್ತೆ ಹೊರಟ್ವಿ. ಮತ್ತೆ ನೈಟ್ ಒಂದು ಬರ್ಡೇನು ಕೂಡ ಸೆಲೆಬ್ರೇಷನ್ ಮಾಡ್ತಿದ್ರು ಮನೇಲಿ, ಇರಿ ಅಂತ ಹಿಂಸೆ ಮಾಡಿದ್ರು, ಬಟ್ ಟೈಮ್ ಆಗುತ್ತೆ ಅಂತೇಳಿ ನಾವು ಹೊರಟ್ವಿ.
Shame shame.
Underwear underwear.
Bye bye bye.
ಸರಿ.
ಬತ್ತೀಯಾ? ನಗ್ಗ ನೋಡು ನಗ್ಗ. ಅಯ್ಯೋ ಅಯ್ಯೋ.
KM ದೊಡ್ಡಿ ಹತ್ರ ಬರ್ಬೇಕಾದ್ರೆ ಈ ಆತ್ಮಲಿಂಗ.
ಲಿಂಗೇಶ್ವರ ದೇವಸ್ಥಾನ ನೋಡಿದ್ರೆ ಹೋಗ್ಬೇಕು ಅಂತ ಅನ್ನಿಸ್ತಿತ್ತು. ಫಸ್ಟ್ ಎಷ್ಟೊಂದು ಸಲ ಹೋಗ್ತಿದ್ವಿ ಗೊತ್ತಾ, ಇವಾಗಂತೂ ಅಪರೂಪ ಆಗ್ಬಿಟ್ಟಿದೆ, ಹೋಗ್ಲೇ ಇಲ್ಲ. ಬಟ್ ಇವಾಗ ನಾನ್ ವೆಜ್ ತಿಂದಿದ್ವಲ್ಲ, ಹೋಗೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಹಾಗೆ ಆಚೆ ಕಡೆನೇ ಕೈ ಮುಕ್ಕೊಂಡು ಬಂದ್ವಿ. ಇನ್ನು ನಾವು ಮಂಡ್ಯಕ್ಕೆ ಏನಾದರೂ ಈ ಕಡೆ ಸೈಡ್ ಬಂದಾಗ ಇಲ್ಲಿ ಗುಲ್ಕನ್ ತಗೊಂಡು ಹೋಗೇ ಹೋಗ್ತೀವಿ. ಟೇಸ್ಟ್ ಚೆನ್ನಾಗಿರುತ್ತೆ. ಬಟ್ ಇವರೇ ಹೇಳಿದ್ರು ನಾವೇ ಮಾಡ್ತೀನಿ ಅಂತ ತುಂಬ ಜನ ಹೇಳ್ತಾರೆ, ಬಟ್ ನಾವು ಮಾಡಲ್ಲ, ಆಚೆ ಕಡೆಯಿಂದನೇ ತರಿಸೋದು ಅಂತ. ಓಕೆ, ಚೆನ್ನಾಗಿತ್ತು ಟೇಸ್ಟು. ಹಾಗೆ ಸ್ಯಾಂಪಲು ಕೂಡ ಕೊಟ್ಟಿದ್ರು, ತಿಂದು ಕೂಡ ನೋಡಿದೆ, ಟೇಸ್ಟ್ ಚೆನ್ನಾಗಿತ್ತಲ್ಲ. ಸೊ ಅದಕ್ಕೆ ತಗೊಳ್ಳೋಣ, ಬ್ರೆಡ್ ಜೊತೆಗೆ ಹಾಕೊಂಡು ತಿಂದರೆ ಚೆನ್ನಾಗಿರುತ್ತೆ, ಬಾಡಿಗೂ ಕೂಡ ತಂಪಲ್ವಾ, ಸೊ ಚೆನ್ನಾಗಿರುತ್ತೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಚಿಕ್ಕವರಿದ್ದಾಗೆಲ್ಲ ಎಷ್ಟೊಂದು ತಿಂತಾ ಇದ್ವಿ ಅಲ್ವಾ ಬ್ರೆಡ್ ಗುಲ್ಕನ್ ಅಂತ. ಇನ್ನು ಅದನ್ನೆಲ್ಲ ತಗೊಂಡು ನೆಕ್ಸ್ಟ್ ನಾವು ಕೂಡ ಮನೆಗೆ ಹೊರಟ್ವಿ. ಇನ್ನು ಮಂಡ್ಯ ಸೈಡ್ ಬರ್ತಾ ಇದೀವಿ ಅಂದಾಗ ಬರೀ ಕಬ್ಬೆ. ಸೊ ಇನ್ನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye. Thank you so much.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.